ನಾನು ಅರಣ್ಯ ಭೂಮಿ ಬಗ್ಗೆ ಮಾತಾಡ್ತಾ ಇಲ್ಲ. ಶರಾವತಿ ಮುಳುಗ ಶರಾವತಿ ಮುಳುಗಡೆ ಪ್ರದೇಶ ವಿಚಾರದಲ್ಲಿ ನಿಮ್ಮ ರೈಟ್ಸ್ ಇದು, ಆ ರೈತರ ಹಕ್ಕು. ಗೌರವ ಅಂತ ಕಾಗೋಡು ತಿಮ್ಮಪ್ಪನವರು ರೆವೆನ್ಯೂ ಮಿನಿಸ್ಟರ್ ಇದ್ದಾಗ ನೈನ್ಟೀನ್ ಫಾರ್ಟಿ ಫೈವ್ ಸೆವೆನಿಂದಲೂ ರಾಜಕಾರಣ ಮಾಡ್ಕೊಂಡ್ಬಂದ ಗೌರವ ಹಿರಿಯರವ್ರ ಬಗ್ಗೆ ನಂಗೆ ಗೌರವ ಇದೆ. ಅಂಥ ವ್ಯಕ್ತಿಗಳಿಗೆ, ಅಂಥ ಪಕ್ಷಕ್ಕೆ ಮೊನ್ನೆ ಎರಡು ಸಾವಿರದ ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಸ್ಪೀಕರ್ ಆದಾಗ, ರೆವೆನ್ಯೂ ಮಿನಿಸ್ಟರ್ ಇದ್ದಾಗ ಆ ಸಂದರ್ಭದಲ್ಲಿ ಸರ್ವೆ ಮಾಡಿಸಿ ಒಟ್ಟು ಒಂಬತ್ತು ಸಾವಿರದ ಒಂಬೈನೂರ ಚಿಲ್ಲರೆ ಭೂಮಿಯನ್ನು ಆ ಸಂದರ್ಭದಲ್ಲಿ ಡಿನೋಟಿಫೈ ಮಾಡಿ ರಿಲೀಸ್ ಮಾಡಿದಂಥ ಭೂಮಿ ಸರ್. ಅದರಲ್ಲಿ ಕೇವಲ ಐದು ಸಾವಿರ ಚಿಲ್ಲರೆ ಭೂಮಿ ಎಕರೆ ಮಾತ್ರ ಪ್ರಪೋಸಲ್ ಕಳಿಸ್ಕೊಟ್ರು. ಇರಲಿ, ಐದು ಸಾವಿರನೋ ಒಂದು ಸಾವಿರನೋ ಎಷ್ಟೋ ಕಳಿಸ್ಕೊಟ್ರು. ಏನೋ ಅಷ್ಟಾರ ಒಳ್ಳೆ ಕೆಲಸಗಳು ಗೌರವಂತ ತಿಮ್ಮಪ್ಪನವ್ರು ಮಾಡಿದ್ದಾರೆ. ಆದರೆ ಸಾವಿರದ ಒಂಬೈನೂರ ಎಂಬತ್ತರ ನಂತರ ಫಾರೆಸ್ಟ್ ರೈಟ್ ಆ್ಯಕ್ಟ್ ಬಂದ ಮೇಲೆ ಆಮೇಲೆ ಯಾವುದೇ ತೀರ್ಮಾನ ಆಗಬೇಕು ಅಂದರೂ ಕೂಡ ಕೇಂದ್ರದ ಒಪ್ಪಿಗೆಯನ್ನು ಪಡೆದುಕೊಳ್ಬೇಕು ಅಂತೇಳಿ ಗಿರೀಶ್ ಆಚಾರ್ ಅಂತೇಳಿ ಸುಪ್ರೀಂ ಕೋರ್ಟಿಗೆ ಏನು ಕೇಸ್ ಹಾಕಿದ್ರು, ಆ ಕೇಸ್ ಮೇಲೆ ಸುಪ್ರೀಂ ಕೋರ್ಟು ಆದೇಶ ಮಾಡ್ತು, ರಿಜೆಕ್ಟ್ ಮಾಡ್ತು. ಆಯಿತಾ? ಸಾಹೇಬ್ yadiyurappa ನವ್ರು ಮುಖ್ಯಮಂತ್ರಿಗಳಿದ್ದಾಗ ನಾನು, ನಮ್ಮ ಅಶೋಕ್ ನಾಯ್ಕು, ನಮ್ಮ ಹಾಲಪ್ಪನವರು, ಅವತ್ತು ಕೂಡ ನಮ್ಮ ಜಿಲ್ಲಾಧ್ಯಕ್ಷ ಅಂತ ಮೇಘರಾಜ್ ಇದ್ದರು, ನಮ್ಮ ಆರಗ ಜ್ಞಾನೇಂದ್ರ ಅವರಿದ್ದರು. ಆ ಒಂದು ಡಿನೋಟಿಫೈ ಆದಂಥ ಒಂಬತ್ತು ಸಾವಿರ ಎಕರೆಯಲ್ಲಿ ನಮ್ಮ ಕಾಗೋಡು ತಿಮ್ಮಪ್ಪನವ್ರ ಕಡೆಯಿಂದ ನಾಲ್ಕು ಸಾವಿರ ಎಕರೆ ಬಿಟ್ಟು ಹೋಗಿತ್ತು. ಮತ್ತೆ ಸರ್ವೆ ಮಾಡಿಸಿದೆ, ಮಾಡಿಸಿ ಒಂಬತ್ತು ಸಾವಿರದ ಒಂಬೈನೂರ ಎಕರೆ, ಈ ಒಂಬತ್ತು ಸಾವಿರ ಇರೋದು ಇಪ್ಪತ್ತು ಸಾವಿರ ಆಗಿಬಿಟ್ಟಿದೆ. ಆ ವಿಚಾರಕ್ಕೆ ಆಮೇಲೆ ಬರೋಣ ಸರ್. ಅಟ್ಲೀಸ್ಟ್ ಒಂಬತ್ತು ಸಾವಿರ ಆದರೂ ಕೂಡ ಆ main seed parent main sanction ಆಗಿದ್ದ ಲ್ಯಾಂಡ್ ಆದರೂ ಕೂಡ ಅವ್ರ ಹೆಸರಿಗೆ ಆಗಬೇಕು. ಆ ಕೆಲಸ ಆದರೂ ಮಾಡೋಣ ಅಂದರೆ ಮತ್ತೆ ಸರ್ವೆ ಮಾಡಿಸಿ ಒಂಬತ್ತು ಸಾವಿರ ಚಿಲ್ಲರೆಯನ್ನು ಕೇಂದ್ರ ಸರ್ಕಾರ ಸಬ್ಮಿಟ್ ಮಾಡಿಸಿದ್ವಿ. ಇಲ್ಲಿಂದ ಇಲ್ಲಿ ಇಲಾಖೆಯಿಂದ ಕೇಂದ್ರದ ಅರಣ್ಯ ಇಲಾಖೆ ಸಬ್ಮಿಟ್ ಮಾಡಿದ್ವಿ. ಅಲ್ಲಿಂದ ಪತ್ರ ಬಂತು, ಒಂದು ತಿಂಗಳ ನಂತರ ಸ್ಟಡಿ ಆದಮೇಲೆ ಪತ್ರ ಬಂತು, ಇದು ಈಗ ಆಲ್ರೆಡಿ ಸುಪ್ರೀಂ ಕೋರ್ಟಲ್ಲಿರೋದ್ರಿಂದ ಒಂದು ಅಲ್ಲಿ ಅಫಿಡವಿಟ್ ಹಾಕಿ ರಾಜ್ಯ ಸರ್ಕಾರದಿಂದ ಬರಬೇಕು ಅಂತೇಳಿ ನಮಗೆ ಪತ್ರ ಬಂತು. ಅಷ್ಟೊತ್ತಿಗೆ ಚುನಾವಣೆ ಘೋಷಣೆ ಆಯಿತು, ಆಗಿತ್ತು. ಚುನಾವಣೆ ಘೋಷಣೆ ಆದಮೇಲೆ ಬಂದಂಥ ಒಂದು ಉತ್ತರ ಅದು. ನಮ್ಮ ದುರಾದೃಷ್ಟ, ನಾವು ಸರ್ಕಾರ ಕಳ್ಕೊಂಡ್ವಿ. ಕಾಂಗ್ರೆಸ್ ಸರ್ಕಾರ ಬಂದಿದೆ. ಯಾರು ಈ ಸ್ಥಿತಿ ತಂದ್ರಲ್ಲ ಈ ಕಾಂಗ್ರೆಸ್ ಸರ್ಕಾರ, ಮತ್ತು ಅವರೇ ಬಂದಿದ್ದಾರೆ ಪುಣ್ಯಾತ್ಮರು. ಬಂದು ಈಗ ಒಂದು ವರ್ಷ ಆಯಿತು, ಯಾಕಿನ್ನೂ ಕೂಡ ಅಫಿಡವಿಟ್ ಹಾಕ್ಲಿಕ್ಕೆ ಆಗಿಲ್ಲ ಅವ್ರ ಕೈಯಲ್ಲಿ. ಹಾಗೆ ನಾನು ಈಗ ಧೈರ್ಯವಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಇದು ನಾವ್ಯಾರೋ ಕೊಡೋಂಥ ಏನೋ ಒಂದು ಸಹಾಯ ಹಸ್ತ ಅಲ್ಲ, ಇದು ರೈಟ್ಸ್ ಅವ್ರದ್ದು. ಅದು ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ನಾವು ಮಾಡ್ಬೇಕಾದ್ರೆ ನನ್ನ ಕರ್ತವ್ಯ, ನಾನು ಮಾಡಿಸೇ ಮಾಡಿಸ್ತೇನೆ, ಮಾಡಿಸೇ ಮಾಡಿಸ್ತೀನಿ. ನಾನು ಅಹಂಕಾರದಿಂದ ಹೇಳ್ತಾ ಇಲ್ಲ, ಅದಕ್ಕೆ ಬೇಕಂತ ಎಲ್ಲ ರೀತಿಯಂಥ ಪೂರಕವಾದಂಥ ವ್ಯವಸ್ಥೆಗಳಾಗಿದೆ.